ಅಂಗಾಂಶಗಳು. ಅಂಗಾಂಶ ಎಂದರೇನು? ಅಂಗಾಂಶವು ಒಂದು ನಿರ್ದಿಷ್ಟ ಕೆಲಸವನ್ನು ನಿರ್ವಹಿಸುವ ಜೀವಕೋಶಗಳ ಗುಂಪಾಗಿದೆ. ರಚನೆಯಲ್ಲಿ ಹೋಲುವ ಜೀವಕೋಶಗಳ ಗುಂಪು ಮತ್ತು ಒಂದು ನಿರ್ದಿಷ್ಟ ಕಾರ್ಯವನ್ನು ಸಾಧಿಸಲು ಒಟ್ಟಾಗಿ ಕೆಲಸ ಮಾಡುವ ಅಂಗಾಂಶವನ್ನು ರೂಪಿಸುತ್ತದೆ. ಈ ಪಾಠದಲ್ಲಿ ನಾವು ಸಸ್ಯ ಮತ್ತು ಪ್ರಾಣಿಗಳ ಅಂಗಾಂಶಗಳನ್ನು ಅಧ್ಯಯನ ಮಾಡಲಿದ್ದೇವೆ. ಸಸ್ಯ ಅಂಗಾಂಶಗಳು. ಈ ವಿಡಿಯೋದಲ್ಲಿ ನಾವು ಸಸ್ಯ ಅಂಗಾಂಶಗಳ ಬಗ್ಗೆ ಕಲಿಯುತ್ತೇವೆ. ಸಸ್ಯ ಅಂಗಾಂಶಗಳನ್ನು ಮುಖ್ಯವಾಗಿ ಎರಡು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ಮೆರಿಸ್ಟೆಮ್ಯಾಟಿಕ್ ಅಂಗಾಂಶ ಮತ್ತು ಎರಡನೆಯದು ಶಾಶ್ವತ ಅಂಗಾಂಶ. ಮೊದಲಿಗೆ ಮೆರಿಸ್ಟೆಮ್ಯಾಟಿಕ್ ಅಂಗಾಂಶದ ಬಗ್ಗೆ ಕಲಿಯೋಣ. ನಮ್ಮ ದೇಹದಲ್ಲಿ ಬೆಳವಣಿಗೆ ಏಕರೂಪವಾಗಿರುತ್ತದೆ. ಅಂದರೆ ನಮ್ಮ ದೇಹದ ಎಲ್ಲಾ ಭಾಗಗಳು ಏಕರೂಪವಾಗಿ ಬೆಳೆಯುತ್ತವೆ. ಆದರೆ ಸಸ್ಯಗಳಲ್ಲಿ ಬೆಳವಣಿಗೆಯು ಕೆಲವು ಪ್ರದೇಶಗಳಲ್ಲಿ ಮಾತ್ರ ಕಂಡುಬರುತ್ತದೆ. ಇದಕ್ಕೆ ಕಾರಣವೆಂದರೆ ಸಸ್ಯಗಳ ಬೆಳವಣಿಗೆಗೆ ಕಾರಣವಾದ ಅಂಗಾಂಶಗಳು ಸಸ್ಯದ ಕೆಲವು ಭಾಗಗಳಲ್ಲಿ ಮಾತ್ರ ನೆಲೆಗೊಂಡಿವೆ. ಸಸ್ಯಗಳಲ್ಲಿ ಬೆಳವಣಿಗೆಯು ನಿರ್ದಿಷ್ಟ ಪ್ರದೇಶಗಳಲ್ಲಿ ಮಾತ್ರ ನಡೆಯಿತು, ಏಕೆಂದರೆ ಬೆಳವಣಿಗೆಯ ಅಂಗಾಂಶಗಳು ನಿರ್ದಿಷ್ಟ ಭಾಗಗಳಲ್ಲಿ ಮಾತ್ರ ಇರುತ್ತವೆ. ಈ ವಿಶೇಷ ಅಂಗಾಂಶವನ್ನು ಮೆರಿಸ್ಟೆಮ್ಯಾಟಿಕ್ ಅಂಗಾಂಶ ಎಂದು ಕರೆಯಲಾಗುತ್ತದೆ. ಸಸ್ಯಗಳಲ್ಲಿನ ಮೆರಿಸ್ಟೆಮ್ಯಾಟಿಕ್ ಅಂಗಾಂಶಗಳ ಸ್ಥಳಗಳು ನಿಮಗೆ ತಿಳಿದಿದೆಯೇ? ಸಸ್ಯಗಳ ಮೆರಿಸ್ಟೆಮ್ಯಾಟಿಕ್ ಅಂಗಾಂಶವನ್ನು ಅದರ ಸ್ಥಳವನ್ನು ಅವಲಂಬಿಸಿ ಮೂರು ವಿಧಗಳಾಗಿ ವರ್ಗೀಕರಿಸಲಾಗಿದೆ. ಅವು 1 ಎಪಿಕಲ್ ಮೆರಿಸ್ಟೆಮ್, 2 ಲ್ಯಾಟರಲ್ ಮೆರಿಸ್ಟೆಮ್ ಮತ್ತು 3 ಇಂಟರ್ಕಾಲರಿ ಮೆರಿಸ್ಟೆಮ್. ಎಪಿಕಲ್ ಮೆರಿಸ್ಟೆಮ್: ಈ ಮೆರಿಸ್ಟೆಮ್ಯಾಟಿಕ್ ಅಂಗಾಂಶವು ಕಾಂಡ ಮತ್ತು ಬೇರಿನ ತುದಿಗಳಲ್ಲಿ ಇರುತ್ತದೆ. ಈ ಅಪಿಕಲ್ ಮೆರಿಸ್ಟೆಮ್ ಕಾಂಡ ಮತ್ತು ಬೇರುಗಳು ಉದ್ದವಾಗಿ ತಮ್ಮ ಬೆಳವಣಿಗೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಸಸ್ಯಗಳಲ್ಲಿ ಮೆರಿಸ್ಟೆಮ್ಯಾಟಿಕ್ ಅಂಗಾಂಶವು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಇದು ಸಸ್ಯಗಳ ವೃದ್ಧಿ ಮತ್ತು ಅಭಿವೃದ್ಧಿಗೆ ಮುಖ್ಯವಾಗಿದೆ. ಮೆರಿಸ್ಟೆಮ್ಯಾಟಿಕ್ ಅಂಗಾಂಶಗಳಿಲ್ಲದಿದ್ದರೆ ಸಸ್ಯಗಳು ಬೆಳೆಯುವುದಿಲ್ಲ ಮತ್ತು ಅವುಗಳ ಜೀವನ ಚಕ್ರವನ್ನು ಪೂರ್ಣಗೊಳಿಸಲು ಸಾಧ್ಯವಾಗುವುದಿಲ್ಲ. ಎರಡನೆಯದು ಲ್ಯಾಟರಲ್ ಮೆರಿಸ್ಟಮ್. ಈ ಮೆರಿಸ್ಟೆಮ್ಯಾಟಿಕ್ ಅಂಗಾಂಶವು ಕೋರ್ಕ್ ಕ್ಯಾಂಬಿಯಂ ಮತ್ತು ಸಸ್ಯಗಳ ನಾಳೀಯ ಕ್ಯಾಂಬಿಯಂನಲ್ಲಿ ಕಂಡುಬರುತ್ತದೆ. ಈ ಲ್ಯಾಟರಲ್ ಮೆರಿಸ್ಟೆಮ್ ಸಸ್ಯಗಳು ತಮ್ಮ ಸುತ್ತಳತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈಗ ಮೂರನೆಯದು ಇಂಟರ್ಕಾಲರಿ ಮೆರಿಸ್ಟಮ್. ಈ ಮೆರಿಸ್ಟೆಮ್ ಹೆಚ್ಚಾಗಿ ಮೊನೊಕಾಟ್ ಸಸ್ಯಗಳಲ್ಲಿ ಕಂಡುಬರುತ್ತದೆ. ಹುಲ್ಲಿನಂತೆಯೇ ಎಲೆಯ ತಳದಲ್ಲಿ ಮತ್ತು ನೋಡ್ನಲ್ಲಿ ಇಂಟರ್ಕಾಲರಿ ಮೆರಿಸ್ಟಮ್ಗಳು ಕಂಡುಬರುತ್ತವೆ. ಈಗ ಮೆರಿಸ್ಟೆಮ್ಯಾಟಿಕ್ ಅಂಗಾಂಶದ ಗುಣಲಕ್ಷಣಗಳನ್ನು ನೋಡೋಣ. ಮೆರಿಸ್ಟೆಮ್ಯಾಟಿಕ್ ಅಂಗಾಂಶಗಳ ಜೀವಕೋಶಗಳು ತುಂಬಾ ಸಕ್ರಿಯವಾಗಿವೆ. ಮೆರಿಸ್ಟೆಮ್ಯಾಟಿಕ್ ಅಂಗಾಂಶದ ಸೈಟೋಪ್ಲಾಸಂ ತುಂಬಾ ದಟ್ಟವಾಗಿರುತ್ತದೆ. ಇದು ದೊಡ್ಡ ಪ್ರಮುಖ ನ್ಯೂಕ್ಲಿಯಸ್ ಅನ್ನು ಹೊಂದಿದೆ ಮತ್ತು ಜೀವಕೋಶದ ಗೋಡೆಯು ತೆಳುವಾಗಿರುತ್ತದೆ. ಸಾಮಾನ್ಯವಾಗಿ ಸಸ್ಯಕೋಶಗಳು ದೊಡ್ಡ ನಿರ್ವಾತಗಳನ್ನು ಹೊಂದಿರುತ್ತವೆ. ಆದರೆ ನೀವು ಮೆರಿಸ್ಟೆಮ್ಯಾಟಿಕ್ ಕೋಶಗಳನ್ನು ಗಮನಿಸಿದರೆ ಅವರು ಯಾವುದೇ ನಿರ್ವಾತಗಳನ್ನು ಹೊಂದಿಲ್ಲ. ಅದಕ್ಕೆ ಕಾರಣ ಏನು ಗೊತ್ತಾ? ಮೆರಿಸ್ಟೆಮ್ಯಾಟಿಕ್ ಕೋಶಗಳು ನಿರ್ವಾತವನ್ನು ಹೊಂದಿಲ್ಲವೇ? ನಿಮಗೆ ಉತ್ತರ ತಿಳಿದಿದ್ದರೆ ಬರೆಯಿರಿ ಇದು ಕಾಮೆಂಟ್ ವಿಭಾಗದಲ್ಲಿ. ಈಗ ನಾವು ಸಸ್ಯಗಳಲ್ಲಿ ಇರುವ ಶಾಶ್ವತ ಅಂಗಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ.
ಸಸ್ಯಗಳಲ್ಲಿನ ಶಾಶ್ವತ ಅಂಗಾಂಶಗಳು ಹೇಗೆ ರೂಪುಗೊಳ್ಳುತ್ತವೆ ಎಂದು ನಿಮಗೆ ತಿಳಿದಿದೆಯೇ? ನಾವು ಮೆರಿಸ್ಟೆಮ್ಯಾಟಿಕ್ ಅಂಗಾಂಶಗಳ ಬಗ್ಗೆ ಕಲಿತಿದ್ದೇವೆ. ಮೆರಿಸ್ಟೆಮ್ಯಾಟಿಕ್ ಅಂಗಾಂಶವು ವಿಭಜಿಸುವ ಅಂಗಾಂಶವಾಗಿದೆ. ಅಂದರೆ ಮೆರಿಸ್ಟೆಮ್ಯಾಟಿಕ್ ಅಂಗಾಂಶದ ಜೀವಕೋಶಗಳು ನಿರಂತರವಾಗಿ ವಿಭಜಿಸುತ್ತವೆ. ಈ ಜೀವಕೋಶಗಳು ವಿಭಜನೆಯಾಗುವುದನ್ನು ನಿಲ್ಲಿಸಿದರೆ ಅವು ಒಂದು ನಿರ್ದಿಷ್ಟ ಆಕಾರ ಮತ್ತು ನಿರ್ದಿಷ್ಟ ಕೆಲಸವನ್ನು ತೆಗೆದುಕೊಳ್ಳಿ ಮತ್ತು ಶಾಶ್ವತ ಅಂಗಾಂಶವನ್ನು ರೂಪಿಸುತ್ತದೆ. ಆದ್ದರಿಂದ ಮೆರಿಸ್ಟೆಮ್ಯಾಟಿಕ್ ಅಂಗಾಂಶದ ವ್ಯತ್ಯಾಸದಿಂದ ಶಾಶ್ವತ ಅಂಗಾಂಶಗಳು ರೂಪುಗೊಳ್ಳುತ್ತವೆ. ವ್ಯತ್ಯಾಸ ಎಂದರೇನು ಎಂದು ನಿಮಗೆ ತಿಳಿದಿದೆಯೇ? ಸಾಮಾನ್ಯ ಜೀವಕೋಶಗಳು ವಿಶೇಷ ಕೋಶಗಳಾಗುವ ಪ್ರಕ್ರಿಯೆ. ನಾವು ಸಾಮಾನ್ಯ ಕೋಶಗಳನ್ನು ಹೋಲಿಸಬಹುದು. ವೈದ್ಯಕೀಯ ಕಾಲೇಜು ಅಥವಾ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು. ಅವರು ಪದವಿ ಪಡೆದ ನಂತರ ಅವರು ತೆಗೆದುಕೊಳ್ಳಬಹುದು ವಿಶೇಷತೆ ಮತ್ತು ವಿಶೇಷಜ್ಞನಾಗಲು ತಯಾರಾಗುತ್ತಾನೆ. ಅದೇ ರೀತಿಯಲ್ಲಿ ಯುವ ಅಪಕ್ವವಾದ ವಿಶೇಷವಲ್ಲದ ಜೀವಕೋಶಗಳು ಮೆರಿಸ್ಟೆಮ್ಯಾಟಿಕ್ ಕೋಶಗಳಂತೆ ನಿರ್ದಿಷ್ಟ ಕಾರ್ಯಗಳೊಂದಿಗೆ ಶಾಶ್ವತ ಅಂಗಾಂಶಗಳಾಗಿ ಭಿನ್ನವಾಗಿರುತ್ತವೆ. ಆದ್ದರಿಂದ ಯುವ ಅಪಕ್ವವಾದ ವಿಶೇಷವಲ್ಲದ ಜೀವಕೋಶಗಳು ಶಾಶ್ವತ ಆಕಾರ, ಗಾತ್ರ ಮತ್ತು ನಿರ್ದಿಷ್ಟ ಕಾರ್ಯವನ್ನು ತೆಗೆದುಕೊಳ್ಳುವ ಪ್ರಕ್ರಿಯೆಯನ್ನು ವಿಭಿನ್ನತೆ ಎಂದು ಕರೆಯಲಾಗುತ್ತದೆ. ಈಗ ಸರಳ ಶಾಶ್ವತ ಅಂಗಾಂಶ. ಸರಳವಾದ ಶಾಶ್ವತ ಅಂಗಾಂಶವು ಮೂರು ಮುಖ್ಯ ವಿಧಗಳಲ್ಲಿ ಇದೆ. 1 ಪ್ಯಾರೆಂಚೈಮಾ, 2 ಕೊಲೆಂಚೈಮಾ ಮತ್ತು 3 ಸ್ಕ್ಲೆರೆಂಚೈಮಾ. ಮೊದಲಿಗೆ ನಾವು ಪ್ಯಾರೆಂಚೈಮಾದ ಬಗ್ಗೆ ತಿಳಿದುಕೊಳ್ಳೋಣ. ಪ್ಯಾರೆಂಚೈಮಾ ಅಂಗಾಂಶದ ಗುಣಲಕ್ಷಣಗಳು. ಪ್ಯಾರೆಂಚೈಮಾ ಅಂಗಾಂಶದ ಜೀವಕೋಶಗಳು ತೆಳುವಾದ ಗೋಡೆಯಿಂದ ಕೂಡಿರುತ್ತವೆ. ಅವು ಜೀವಂತ ಜೀವಕೋಶಗಳು. ಅವರು ಸಡಿಲವಾಗಿ ಪ್ಯಾಕ್ ಮತ್ತು ಹೀಗೆ ಅಲ್ಲಿ ಈ ಅಂಗಾಂಶದ ಕೋಶಗಳ ನಡುವೆ ದೊಡ್ಡ ಅಂತರಗಳಿವೆ. ಪ್ಯಾರೆಂಚೈಮಾದ ಕಾರ್ಯಗಳು ನಿಮಗೆ ತಿಳಿದಿದೆಯೇ? ಎಲೆಯಲ್ಲಿರುವ ಪ್ಯಾರೆಂಚೈಮಾ ಅಂಗಾಂಶದ ಜೀವಕೋಶಗಳು ಕ್ಲೋರೋಪ್ಲಾಸ್ಟ್ಗಳನ್ನು ಒಳಗೊಂಡಿರುತ್ತವೆ ಮತ್ತು ದ್ಯುತಿಸಂಶ್ಲೇಷಣೆಯನ್ನು ನಿರ್ವಹಿಸುತ್ತವೆ. ಅಂತಹ ಸಂದರ್ಭಗಳಲ್ಲಿ ಈ ರೀತಿಯ ಪ್ಯಾರೆಂಚೈಮಾವನ್ನು ಕ್ಲೋರಾಂಚೈಮಾ ಎಂದು ಕರೆಯಲಾಗುತ್ತದೆ. ಸಂಖ್ಯೆ 2, ಪ್ಯಾರೆಂಚೈಮಾ ಆಹಾರವನ್ನು ಸಂಗ್ರಹಿಸುತ್ತದೆ. ಹಣ್ಣುಗಳ ತಿರುಳು ಪರೆಂಚೈಮಾ ಅಂಗಾಂಶವನ್ನು ಹೊರತುಪಡಿಸಿ ಏನೂ ಅಲ್ಲ. ಆದ್ದರಿಂದ ಇದು ಆಹಾರವನ್ನು ಸಂಗ್ರಹಿಸುತ್ತದೆ. 3, ಪ್ಯಾರೆಂಚೈಮಾ ಸಸ್ಯಗಳನ್ನು ತೇಲುವಂತೆ ಮಾಡುತ್ತದೆ. ಜಲಸಸ್ಯಗಳಲ್ಲಿ ದೊಡ್ಡ ಗಾಳಿಯ ಕುಳಿಗಳು ಪ್ಯಾರೆಂಚೈಮಾದಲ್ಲಿ ಪ್ರಸ್ತುತಪಡಿಸಲಾಗುತ್ತದೆ. ಇದು ಸಸ್ಯಕ್ಕೆ ಸಹಾಯ ಮಾಡುತ್ತದೆ ನೀರಿನ ಮೇಲೆ ತೇಲಲು. ಈ ಪ್ಯಾರೆಂಚೈಮಾವನ್ನು ಅರೆಂಚೈಮಾ ಎಂದು ಕರೆಯಲಾಗುತ್ತದೆ. ಮುಂದೆ ನಾವು ಇನ್ನೊಂದು ರೀತಿಯ ಸರಳವನ್ನು ನೋಡುತ್ತೇವೆ, ಕೋಲೆಂಚೈಮಾ ಎಂಬ ಶಾಶ್ವತ ಅಂಗಾಂಶ. ಕೋಲೆಂಚೈಮಾದ ಗುಣಲಕ್ಷಣಗಳು. ಕೋಲೆಂಚೈಮಾದ ಜೀವಕೋಶಗಳು ಜೀವಂತ ಕೋಶಗಳಾಗಿವೆ. ಅವು ಮೂಲೆಗಳಲ್ಲಿ ಅನಿಯಮಿತ ದಪ್ಪವಾಗುವುದರೊಂದಿಗೆ ಉದ್ದವಾದ ಕೋಶಗಳಾಗಿವೆ. ಜೀವಕೋಶಗಳ ನಡುವಿನ ಅಂತರ್ಕೋಶದ ಅಂತರ ಕೋಲೆಂಚೈಮಾ ಬಹಳ ಕಡಿಮೆ. ಈಗ ನಾವು ಕೋಲೆಂಚೈಮಾದ ಕಾರ್ಯಗಳನ್ನು ನೋಡೋಣ. ಇದು ಸಸ್ಯದ ಭಾಗಗಳಿಗೆ ನಮ್ಯತೆಯನ್ನು ನೀಡುತ್ತದೆ. ಆರೋಹಿಗಳ ಟೆಂಡ್ರಿಲ್ಗಳು ಕಾಂಡಗಳು ಒಡೆಯದೆ.
ಇದು ಯಾಂತ್ರಿಕ ಬೆಂಬಲವನ್ನು ಸಹ ಒದಗಿಸುತ್ತದೆ. ಮುಂದೆ ನಾವು ಮೂರನೇ ವಿಧವನ್ನು ನೋಡುತ್ತೇವೆ, ಸರಳ ಶಾಶ್ವತ ಅಂಗಾಂಶ ಸ್ಕ್ಲೆರೆಂಚೈಮಾ. ಸ್ಕ್ಲೆರೆಂಚೈಮಾದ ಕೋಶಗಳ ಗುಣಲಕ್ಷಣಗಳು ಮತ್ತು ಅವುಗಳ ವೈಶಿಷ್ಟ್ಯಗಳು: ಉದ್ದ, ಕಿರಿದಾದ ಮತ್ತು ಸತ್ತವು. ಜೀವಕೋಶದ ಗೋಡೆಗಳು ದಪ್ಪವಾಗುತ್ತವೆ. ಲಿಗ್ನಿನ್ ಎಂಬ ರಾಸಾಯನಿಕ ಸಂಯುಕ್ತದ ಅಸ್ತಿತ್ವ. ದಪ್ಪ ಕೋಶ ಗೋಡೆಗಳ ಕಾರಣ ಇದೆ. ತುಂಬಾ ಕಡಿಮೆ ಜಾಗ ಅಥವಾ ಜೀವಕೋಶಗಳ ಒಳಗೆ ಜಾಗವಿಲ್ಲ. ಈ ಅಂಗಾಂಶವು ನಾಳೀಯ ಸುತ್ತಲೂ ಇದೆ. ಕಾಂಡಗಳಲ್ಲಿ ಮತ್ತು ಎಲೆಗಳ ರಕ್ತನಾಳಗಳಲ್ಲಿ ಕಟ್ಟುಗಳು. ಇದು ಬೀಜಗಳು ಮತ್ತು ಬೀಜಗಳ ಹೊದಿಕೆಯಲ್ಲೂ ಇದೆ. ತೆಂಗಿನಕಾಯಿಯ ಮೇಲಿನ ಹೊದಿಕೆ, ಅಂದರೆ ತೆಂಗಿನ ಸಿಪ್ಪೆ, ಸ್ಕ್ಲೆರೆಂಚೈಮ್ಯಾಟಸ್ ಅಂಗಾಂಶದಿಂದ ಮಾಡಲ್ಪಟ್ಟಿದೆ. ಸ್ಕ್ಲೆರೆಂಚೈಮಾದ ಕಾರ್ಯಗಳನ್ನು ನೋಡೋಣ. ಇದು ಸಸ್ಯಗಳಿಗೆ ಯಾಂತ್ರಿಕ ಶಕ್ತಿಯನ್ನು ನೀಡುತ್ತದೆ. ಈ ಅಂಗಾಂಶವು ಸಸ್ಯ ಮತ್ತು ಅದರ ಭಾಗಗಳನ್ನು ಗಟ್ಟಿಯಾಗಿ ಮತ್ತು ಗಟ್ಟಿಯಾಗಿ ಮಾಡುತ್ತದೆ. ಇದು ಸಸ್ಯಗಳಲ್ಲಿನ ಸರಳ ಶಾಶ್ವತ ಅಂಗಾಂಶದ ಬಗ್ಗೆ. ಈಗ ನಾವು ಎಪಿಡರ್ಮಿಸ್ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ದೇಹವನ್ನು ಹೇಗೆ ರಕ್ಷಿಸಲಾಗಿದೆಯೋ ಹಾಗೆಯೇ ಚರ್ಮದ ಮೂಲಕ ಸಸ್ಯ ದೇಹಗಳನ್ನು ಎಪಿಡರ್ಮಿಸ್ ಜೀವಕೋಶಗಳ ಪದರದಿಂದ ರಕ್ಷಿಸಲಾಗಿದೆ. ಆದ್ದರಿಂದ ಎಪಿಡರ್ಮಿಸ್ ಸಸ್ಯದ ಬಾಹ್ಯ ರಕ್ಷಣಾತ್ಮಕ ಹೊದಿಕೆಯಾಗಿದೆ. ಈ ಎಪಿಡರ್ಮಿಸ್ ಹೇಗೆ ಕಾಣುತ್ತದೆ ಎಂದು ನೀವು ಅಂದುಕೊಳ್ಳುತ್ತೀರಿ? ಹೆಚ್ಚಿನ ಸಂದರ್ಭಗಳಲ್ಲಿ ಎಪಿಡರ್ಮಿಸ್ ಒಂದು ಏಕ ಪದರದ ರಚನೆಯಾಗಿದೆ. ಇದು ಹೆಚ್ಚಾಗಿ ಸಮತಟ್ಟಾಗಿದೆ ಮತ್ತು ಅದು ರೂಪುಗೊಳ್ಳುತ್ತದೆ ಒಂದು ನಿರಂತರ ಪದರ ಯಾವುದೇ ಅಂತರ್ಜೀವಕೋಶದ ಸ್ಥಳಗಳಿಲ್ಲದೆ. ಎಲ್ಲಾ ಸಸ್ಯಗಳು ಒಂದೇ ರೀತಿಯ ಎಪಿಡರ್ಮಿಸ್ ಅನ್ನು ಹೊಂದಿವೆಯೇ? ಹೆಚ್ಚುವರಿ ರಕ್ಷಣೆ ಅಗತ್ಯವಿರುವ ಸಸ್ಯಗಳು ಅವರು ಬೇರೆ ಎಪಿಡರ್ಮಿಸ್ ಅನ್ನು ಹೊಂದಿರಿ. ವಿಪರೀತವಾಗಿ ವಾಸಿಸುವ ಸಸ್ಯಗಳ ಎಪಿಡರ್ಮಿಸ್. ಒಣ ಆವಾಸಸ್ಥಾನಗಳು ಕಳ್ಳಿಗಳಂತೆ ಅವು ಅನೇಕ ಪದರಗಳೊಂದಿಗೆ ದಪ್ಪವಾದ ಎಪಿಡರ್ಮಿಸ್ ಅನ್ನು ಹೊಂದಿರುತ್ತವೆ. ಈ ದಪ್ಪನಾದ ಎಪಿಡರ್ಮಿಸ್ ನೀರಿನ ನಷ್ಟವನ್ನು ತಡೆಯುತ್ತದೆ. ಸಸ್ಯದ ಯಾವ ಭಾಗಗಳನ್ನು ಎಪಿಡರ್ಮಿಸ್ ಆವರಿಸಿದೆ? ಸಸ್ಯದ ಎಲ್ಲಾ ಭಾಗಗಳು ಎಪಿಡರ್ಮಿಸ್ನಿಂದ ಮುಚ್ಚಲ್ಪಟ್ಟಿವೆ. ಆದರೆ ಚಿಗುರು ವ್ಯವಸ್ಥೆಯು ಮತ್ತು ಎಪಿಡರ್ಮಿಸ್ ಅನ್ನು ಆವರಿಸುವುದರಲ್ಲಿ ವ್ಯತ್ಯಾಸವಿದೆ. ಮೂಲ ವ್ಯವಸ್ಥೆಯ ಎಪಿಡರ್ಮಿಸ್. ಸಸ್ಯದ ವೈಮಾನಿಕ ಭಾಗಗಳಲ್ಲಿ ಎಪಿಡರ್ಮಿಸ್ನ ವಿಶೇಷ ಲಕ್ಷಣಗಳು ಯಾವುವು? ಅಂದರೆ ಸಸ್ಯದ ಚಿಗುರು ವ್ಯವಸ್ಥೆ. ಸಸ್ಯದ ಪ್ರದೇಶದ ಭಾಗಗಳ ಎಪಿಡರ್ಮಲ್ ಕೋಶಗಳು ಮೇಣದಂಥ ನೀರನ್ನು ಸ್ರವಿಸುತ್ತದೆ. ಅವುಗಳ ಹೊರ ಮೇಲ್ಮೈಯಲ್ಲಿ ನಿರೋಧಕ ಪದರ. ಈ ಮೇಣದಂಥ ಪದರವನ್ನು ಹೊರಪೊರೆ ಎಂದು ಕರೆಯಲಾಗುತ್ತದೆ. ಇದು ಸಸ್ಯದ ಭಾಗಗಳನ್ನು ಹೆಚ್ಚುವರಿಯಾಗಿ ರಕ್ಷಿಸುತ್ತದೆ ನೀರಿನ ನಷ್ಟ, ಯಾಂತ್ರಿಕ ಗಾಯ ಮತ್ತು ಶಿಲೀಂಧ್ರಗಳಿಂದ. ಎಲೆಯ ಮೇಲೆ ಇರುವ ಎಪಿಡರ್ಮಿಸ್ ಅಲ್ಲಿ ಮತ್ತು ಇಲ್ಲಿ ಸಣ್ಣ ರಂಧ್ರಗಳನ್ನು ಹೊಂದಿರುತ್ತದೆ. ಈ ರಂಧ್ರಗಳನ್ನು ಸ್ಟೊಮಾಟಾ ಎಂದು ಕರೆಯಲಾಗುತ್ತದೆ ಮತ್ತು ಪ್ರತಿ ಸ್ಟೊಮಾಟಾವನ್ನು ಒಂದು ಜೋಡಿಯಿಂದ ರಕ್ಷಿಸಲಾಗಿದೆ. ಮೂತ್ರಪಿಂಡದ ಆಕಾರದ ಕಾವಲು ಕೋಶಗಳು. ಈ ಸ್ಟೊಮಾಟಾದ ಕಾರ್ಯವೇನೂ ಗೊತ್ತೇ? ಈ ಸ್ಟೊಮಾಟಾ ಎರಡು ಕಾರ್ಯಗಳನ್ನು ಹೊಂದಿದೆ. ಒಂದು, ಅನಿಲಗಳ ವಿನಿಮಯಕ್ಕೆ ಸ್ಟೊಮಾಟಾ ಅತ್ಯಗತ್ಯ ಮತ್ತು ಎರಡು, ಅವು ಟ್ರಾನ್ಸ್ಪಿರೇಷನ್ ಪ್ರಕ್ರಿಯೆಯಲ್ಲಿ ಸಹಾಯ ಮಾಡುತ್ತವೆ.
ಮೂಲ ವ್ಯವಸ್ಥೆಯ ಎಪಿಡರ್ಮಲ್ ಕೋಶಗಳು ಹೇಗೆ? ಬೇರುಗಳ ಎಪಿಡರ್ಮಲ್ ಕೋಶಗಳು ರಚನೆಗಳಂತಹ ಉದ್ದನೆಯ ಕೂದಲನ್ನು ಹೊಂದಿರುತ್ತವೆ. ಈ ಕೂದಲುಗಳು ಒಟ್ಟು ಹೀರಿಕೊಳ್ಳುವ ಮೇಲ್ಮೈ ಪ್ರದೇಶವನ್ನು ಹೆಚ್ಚು ಹೆಚ್ಚಿಸುತ್ತವೆ. ಅಂದರೆ ಈ ಕೂದಲುಗಳು ಹೆಚ್ಚು ನೀರನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ದೊಡ್ಡ ಮರಗಳಲ್ಲಿ ಮೇಲ್ಮೈ ಚರ್ಮ. ಕಾಂಡದ ಮೇಲ್ಮೈಯನ್ನು ಸತ್ತ ಕಾರ್ಕ್ ಕೋಶಗಳಿಂದ ಬದಲಾಯಿಸಲಾಗುತ್ತದೆ. ಈ ಕೋಶಗಳು ಸಬ್ಬರಿನ್ ಎಂಬ ರಾಸಾಯನಿಕವನ್ನು ಹೊಂದಿದ್ದು, ಅದು ನೀರಿನ ಪ್ರವೇಶವನ್ನು ತಡೆಯುತ್ತದೆ ಮತ್ತು ಕಾಂಡದೊಳಗೆ ಅನಿಲಗಳು. ಇದು ಸಸ್ಯಗಳಲ್ಲಿನ ಎಪಿಡರ್ಮಿಸ್ ಬಗ್ಗೆ. ಈಗ ನಾವು ಸಸ್ಯಗಳ ಸಂಕೀರ್ಣ ಶಾಶ್ವತ ಅಂಗಾಂಶಗಳ ಬಗ್ಗೆ ತಿಳಿಯೋಣ. ಸರಳ ಮತ್ತು ಸಂಕೀರ್ಣ ಶಾಶ್ವತ ಅಂಗಾಂಶಗಳ ವ್ಯತ್ಯಾಸ ನಿಮಗೆ ಗೊತ್ತೇ? ಇಲ್ಲಿ ಎರಡು ಹೂವುಗಳಿವೆ. ಅವುಗಳ ನಡುವಿನ ವ್ಯತ್ಯಾಸವನ್ನು ನೀವು ಗುರುತಿಸಬಹುದೇ? ಹೌದು. ಪುಷ್ಪಗುಚ್ಛವನ್ನು ಅದೇ ರೀತಿಯಿಂದ ತಯಾರಿಸಲಾಗುತ್ತದೆ. ಹೂವುಗಳು ಮತ್ತು ಪುಷ್ಪಗುಚ್ಛ ವಿವಿಧ ರೀತಿಯ ಹೂವುಗಳಿಂದ ಮಾಡಲ್ಪಟ್ಟಿದೆ. ಅದೇ ರೀತಿಯಲ್ಲಿ ಸರಳವಾದ ಶಾಶ್ವತ ಅಂಗಾಂಶವು ಒಂದೇ ರೀತಿಯ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ, ಆದರೆ ಸಂಕೀರ್ಣ ಶಾಶ್ವತ ಅಂಗಾಂಶವು ಒಂದಕ್ಕಿಂತ ಹೆಚ್ಚು ರೀತಿಯ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಒಂದು ಅಂಗಾಂಶದಲ್ಲಿ ವಿವಿಧ ರೀತಿಯ ಜೀವಕೋಶಗಳು ಅಸ್ತಿತ್ವದಲ್ಲಿದ್ದರೂ ಅವೆಲ್ಲವೂ ಒಂದು ಸಾಮಾನ್ಯ ಕಾರ್ಯಕ್ಕಾಗಿ ಒಟ್ಟಾಗಿ ಕೆಲಸ ಮಾಡುತ್ತವೆ. ಸಸ್ಯಗಳಲ್ಲಿನ ಸಂಕೀರ್ಣ ಶಾಶ್ವತ ಅಂಗಾಂಶಗಳು ಎರಡು ವಿಧಗಳಾಗಿವೆ, ಒಂದು ಕ್ಸೈಲೆಮ್ ಮತ್ತು ಎರಡು ಫ್ಲೋಮ್. ಕ್ಸೈಲೆಮ್ ಅಂಗಾಂಶದ ವೈಶಿಷ್ಟ್ಯಗಳು ಮತ್ತು ಕಾರ್ಯಗಳು ಯಾವುವು? ಕ್ಸೈಲೆಮ್ ಟ್ರಾಕಿಡ್ಗಳು, ನಾಳಗಳು, ಪ್ಯಾರೆಂಚೈಮಾ ಮತ್ತು ಫೈಬರ್ಗಳನ್ನು ಒಳಗೊಂಡಿದೆ. ಟ್ರಾಕಿಡ್ಗಳು ಮತ್ತು ನಾಳಗಳು ಕೊಳವೆಯಾಕಾರದ ರಚನೆ. ದಪ್ಪ ಕೋಶ ಗೋಡೆಯನ್ನು ಹೊಂದಿರಿ. ಈ ಜೀವಕೋಶಗಳು ಪ್ರಬುದ್ಧವಾದಾಗ ಅವು ಸತ್ತ ಜೀವಕೋಶಗಳಾಗುತ್ತವೆ. ಕ್ಸೈಲೆಮ್ ಅಂಗಾಂಶವು ನೀರು ಮತ್ತು ಖನಿಜಗಳನ್ನು ಬೇರುಗಳಿಂದ ಸಸ್ಯದ ವಿವಿಧ ಭಾಗಗಳಿಗೆ ಸಾಗಿಸುತ್ತದೆ. ಕ್ಸೈಲೆಮ್ ಪ್ಯಾರೆಂಚೈಮಾ ಆಹಾರ ಮತ್ತು ಕ್ಸೈಲೆಮ್ ಫೈಬರ್ಗಳನ್ನು ಸಂಗ್ರಹಿಸುತ್ತದೆ. ಅವರು ಸಸ್ಯಕ್ಕೆ ಬೆಂಬಲವನ್ನು ನೀಡುತ್ತಾರೆ. ಫ್ಲೋಯೆಮ್ ಅಂಗಾಂಶದ ವೈಶಿಷ್ಟ್ಯಗಳು ಮತ್ತು ಕಾರ್ಯಗಳು ಯಾವುವು? ಫ್ಲೋಯೆಮ್ ಐದು ರೀತಿಯ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಅವು ಜರಡಿ ಕೋಶಗಳು, ಜರಡಿ ಕೊಳವೆಗಳು, ಒಡನಾಡಿ ಜೀವಕೋಶಗಳು, ಫ್ಲೋಯೆಮ್ ಫೈಬರ್ಗಳು ಮತ್ತು ಫ್ಲೋಯೆಮ್ ಪ್ಯಾರೆಂಚೈಮಾ. ಜರಡಿ ಕೊಳವೆಗಳು ಕೊಳವೆಯಾಕಾರದ ಕೋಶಗಳಾಗಿವೆ. ಅವುಗಳ ಜೀವಕೋಶದ ಗೋಡೆಗಳು ರಂಧ್ರವಾಗಿವೆ. ಫ್ಲೋಯೆಮ್ ಫೈಬರ್ಗಳು ಸತ್ತ ಜೀವಕೋಶಗಳಾಗಿವೆ. ಉಳಿದಿರುವ ಎಲ್ಲಾ ಫ್ಲೋಯೆಮ್ ಕೋಶಗಳು ಅಥವಾ ಜೀವಂತ ಕೋಶಗಳು. ಫ್ಲೋಯೆಮ್ ಅಂಗಾಂಶದ ಕಾರ್ಯ ನಿಮಗೆ ತಿಳಿದಿದೆಯೇ? ಫ್ಲೋಯೆಮ್ ಆಹಾರವನ್ನು ಎಲೆಗಳಿಂದ ಇನ್ನೊಂದಕ್ಕೆ ಸಾಗಿಸುತ್ತದೆ. ಸಸ್ಯದ ಭಾಗಗಳು. ಕ್ಸೈಲೆಮ್ ಮತ್ತು ಫ್ಲೋಯೆಮ್ ನಾಳೀಯ ಬಂಡಲ್ ಅನ್ನು ರೂಪಿಸಲು ಒಟ್ಟಿಗೆ ಸೇರಿಕೊಳ್ಳುತ್ತವೆ. ಈ ಎರಡನ್ನು ಸಸ್ಯದ ವಾಹಕ ಅಂಗಾಂಶಗಳು ಎಂದು ಕರೆಯಲಾಗುತ್ತದೆ. ಇದು ಸಸ್ಯಗಳಲ್ಲಿನ ಸಂಕೀರ್ಣ ಶಾಶ್ವತ ಅಂಗಾಂಶಗಳ ಬಗ್ಗೆ. ನಾವು ಎಪಿಥೀಲಿಯಲ್ ಟಿಶ್ಯೂ ಬಗ್ಗೆ ತಿಳಿಯೋಣ.
ಎಪಿಥೀಲಿಯಲ್ ಅಂಗಾಂಶ ಎಂದರೇನು? ಪ್ರಾಣಿಗಳಲ್ಲಿನ ನಮ್ಮ ರಕ್ಷಣಾತ್ಮಕ ಅಂಗಾಂಶವನ್ನು ಎಪಿಥೀಲಿಯಲ್ ಅಂಗಾಂಶ ಎಂದು ಕರೆಯಲಾಗುತ್ತದೆ. ನಮ್ಮಲ್ಲಿ ಯಾವ ಅಂಗಗಳಿವೆ ಎಂದು ನಿಮಗೆ ತಿಳಿದಿದೆಯೇ? ದೇಹವನ್ನು ಎಪಿಥೇಲಿಯನ್ನಿಂದ ರಕ್ಷಿಸಲಾಗಿದೆಯೇ? ಬಹುತೇಕ ಎಲ್ಲ ಅಂಗಗಳು ಮತ್ತು ಅವುಗಳ ಒಳಗಿನ ಕುಳಿಗಳು ಎಪಿಥೀಲಿಯನ್ನಿಂದ ಮುಚ್ಚಲಾಗುತ್ತದೆ. ಹೊಟ್ಟೆಯಂತಹ ಅಂಗಗಳ ಹೊರ ಮತ್ತು ಒಳ ಮೇಲ್ಮೈ, ರಕ್ತನಾಳಗಳನ್ನು ಎಪಿಥೇಲಿಯನ್ನಿಂದ ಮುಚ್ಚಲಾಗುತ್ತದೆ. ಬಾಯಿಯ ಕುಹರ ಮತ್ತು ಮೂಗಿನ ಕುಹರದಂತಹ ಕುಳಿಗಳು. ಈ ಎಪಿಥೀಲಿಯನ್ವು ಬಹಳ ಮುಖ್ಯವಾಗಿದೆ. ಎಪಿಥೀಲಿಯನ್ನಿಂದ ಮುಚ್ಚಲಾಗುತ್ತದೆ ಅಥವಾ ಮುಚ್ಚಲಾಗುತ್ತದೆ. ಶ್ವಾಸಕೋಶದ ಅಲ್ವಿಯೋಲಿ ಮತ್ತು ಮೂತ್ರಪಿಂಡದ ಕೊಳವೆಗಳು ಎಪಿಥೀಲಿಯನ್ನಿಂದ ಮಾಡಲ್ಪಟ್ಟಿದೆ. ಅಂಗಾಂಶ ಆಂತರಿಕ ಭಾಗಗಳು ಮಾತ್ರವಲ್ಲ, ಇತರ ಅಂಶಗಳೂ ಕೂಡ. ನಮ್ಮ ದೇಹದ ಬಾಹ್ಯ ಮೇಲ್ಮೈ ಕೂಡ ಒಂದು ರೀತಿಯ ಎಪಿಥೀಲಿಯನ್ನಿಂದ ಮುಚ್ಚಲ್ಪಟ್ಟಿದೆ. ಅದು ನಮ್ಮ ಚರ್ಮ, ಆದ್ದರಿಂದ ಚರ್ಮವು ಸಹ ಒಂದು ರೀತಿಯ ಎಪಿಥೀಲಿಯಂ ಆಗಿದೆ. ಈಗ ನಾವು ಎಪಿಥೀಲಿಯಲ್ ಅಂಗಾಂಶದ ವೈಶಿಷ್ಟ್ಯಗಳನ್ನು ನೋಡೋಣ. ಎಪಿಥೇಲಿಯಲ್ ಅಂಗಾಂಶವು ಜೀವಕೋಶಗಳ ನಿರಂತರ ಹಾಳೆಯಾಗಿದೆ. ಯಾವುದೇ ಅಂತರಸೆಲ್ಯುಲಾರ್ ಸ್ಥಳಗಳಿಲ್ಲದೆ ಅವುಗಳನ್ನು ಬಿಗಿಯಾಗಿ ಪ್ಯಾಕ್ ಮಾಡಲಾಗುತ್ತದೆ. ಕೋಶಗಳ ನಡುವಿನ ಸಿಮೆಂಟಿಂಗ್ ವಸ್ತು ತುಂಬಾ ಕಡಿಮೆ ಮತ್ತು ಸಣ್ಣ ಪ್ರಮಾಣದಲ್ಲಿದೆ. ಎಪಿಥೀಲಿಯಲ್ ಅಂಗಾಂಶವನ್ನು ಬಾಹ್ಯಕೋಶದ ನಾರಿನ ನೆಲಮಾಳಿಗೆಯ ಪೊರೆಯಿಂದ ಆಧಾರವಾಗಿರುವ ಅಂಗಾಂಶದಿಂದ ಬೇರ್ಪಡಿಸಲಾಗುತ್ತದೆ. ಈಗ ಎಪಿಥೀಲಿಯಲ್ ಅಂಗಾಂಶದ ಪ್ರಾಮುಖ್ಯತೆಯನ್ನು ನೋಡೋಣ. ಹೊರಗಿನ ವಾತಾವರಣದಿಂದ ಯಾವುದಾದರೂ ನಮ್ಮ ರಕ್ತವನ್ನು ಪ್ರವೇಶಿಸಬೇಕು ಅಥವಾ ನಮ್ಮ ರಕ್ತವನ್ನು ಬಿಡಬೇಕಾದ ಯಾವುದಾದರೂ ಎಪಿಥೀಲಿಯಂ ಅನ್ನು ಒಮ್ಮೆಯಾದರೂ ಹಾದು ಹೋಗಬೇಕು. ಉದಾಹರಣೆಗೆ, ಅಲ್ವಿಯೋಲಿಯು ಶ್ವಾಸಕೋಶದ ಭಾಗವಾಗಿದ್ದು ಅಲ್ಲಿ ಅನಿಲಗಳ ವಿನಿಮಯ ನಡೆಯುತ್ತದೆ. ನಾವು ಉಸಿರಾಡುವ ಗಾಳಿಯಿಂದ ಆಮ್ಲಜನಕ ರಕ್ತವನ್ನು ಪ್ರವೇಶಿಸುತ್ತದೆ ಮತ್ತು ರಕ್ತದಲ್ಲಿನ ಇಂಗಾಲದ ಡೈಆಕ್ಸೈಡ್ ಅಲ್ವಿಯೋಲಿಗೆ ಬರುತ್ತದೆ. ಆದ್ದರಿಂದ ಇಲ್ಲಿ ಆಮ್ಲಜನಕ ಮತ್ತು ಇಂಗಾಲದ ಡೈಆಕ್ಸೈಡ್ ಅವರು ಅಲ್ವಿಯೋಲಿ ಮತ್ತು ರಕ್ತನಾಳದ ಗೋಡೆಗಳನ್ನು ದಾಟುತ್ತಾರೆ. ಅಲ್ವಿಯೋಲಿಯ ಗೋಡೆ ಮತ್ತು ರಕ್ತನಾಳದ ಗೋಡೆಯು ಮಾಡಲ್ಪಟ್ಟಿದೆ. ಇದು ರಕ್ತನಾಳಗಳು ಮತ್ತು ಅಲ್ವಿಯೋಲಿಯ ಗೋಡೆಗಳಲ್ಲಿ ಸಾಗುವ ಪ್ರಕ್ರಿಯೆ. ಎಪಿಥೀಲಿಯಲ್ ಕೋಶಗಳ ಏಕಪದರ. ಆದ್ದರಿಂದ ಎಪಿಥೀಲಿಯಂ ಪ್ರಮುಖ ಪಾತ್ರ ವಹಿಸುತ್ತದೆ ನಡುವಿನ ವಸ್ತುಗಳ ವಿನಿಮಯವನ್ನು ನಿಯಂತ್ರಿಸುವಲ್ಲಿ, ದೇಹ ಮತ್ತು ಬಾಹ್ಯ ಪರಿಸರ. ಆದ್ದರಿಂದ ಇದು ಎಪಿಥೀಲಿಯಲ್ ಅಂಗಾಂಶದ ವೈಶಿಷ್ಟ್ಯಗಳ ಬಗ್ಗೆ. ಈಗ ನಾವು ವಿವಿಧ ರೀತಿಯ ಎಪಿಥೀಲಿಯಲ್ ಅಂಗಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಎಪಿಥೇಲಿಯಲ್ ಅಂಗಾಂಶವು ವಿಭಿನ್ನ ಪ್ರಕಾರಗಳನ್ನು ಅವಲಂಬಿಸಿರುತ್ತದೆ, ಅವುಗಳ ರಚನೆ ಮತ್ತು ಕಾರ್ಯನಿರ್ವಹಣೆಯ ಮೇಲೆ. ಮೊದಲನೆಯದು ಸರಳವಾದ ಸ್ಕ್ವಾಮಸ್ ಎಪಿಥೀಲಿಯಲ್ ಅಂಗಾಂಶವಾಗಿದೆ. ಸರಳ ಸ್ಕ್ವಾಮಸ್ ಎಪಿಥೀಲಿಯಲ್ ಅಂಗಾಂಶದ ವೈಶಿಷ್ಟ್ಯಗಳನ್ನು ನೋಡೋಣ. ಈ ಅಂಗಾಂಶವು ಒಂದೇ ಪದರವನ್ನು ಹೊಂದಿರುತ್ತದೆ.